ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಇವತ್ತಿನ ಈ ವಿಡಿಯೋದಾಗ ನಾವು ಇಷ್ಟು ದಿನ ಎಲ್ಲ ಫಂಕ್ಷನ್ ಎಲ್ಲ ಹುಡುಗನ ಮನ್ಯಾಗ ಆಗಿದ್ದು ರೀ. ಆದ್ರೆ ಇವತ್ತಿನ ದಿನ ಏನೈತಲ್ರಿ, ಮಾಮನಿ ಅಂತ ಕರಿತೇವಿ. ಉತ್ತರ ಕರ್ನಾಟಕದೊಳಗೆ ಮಾಮನಿ ಅಂದ್ರೆ ಹುಡುಗಿ ಮನೆಯೊಳಗೆ ಒಂದು ರಿಸೆಪ್ಷನ್, ಸಣ್ಣ ರಿಸೆಪ್ಷನ್ ಇರ್ತೈತ್ರಿ. ಆ ಫಂಕ್ಷನಿಂದ ವಿಡಿಯೋ ಏನೇನೈತಿ ಅಂತ ನೋಡೋಣ ಬರ್ರಿ. ಹುಡುಗನ ಮನೆಯಿಂದ ನೆಕ್ಸ್ಟ್ ಡೇ ಏನು ಮಾಡಿದ್ವಿ ರೀ, ಹುಡುಗಿಗೆ ಉಡಕ್ಕಿ ಹಾಕ್ಕೊಂಡು ಮತ್ತು ಹುಡುಗಿ ಮನೆಗೆ ಕರ್ಕೊಂಡು ಹೋಗೋದಿರ್ತೈತ್ರಿ. ಹಾಗಾಗಿ ಹುಡುಗನೂ ಬರ್ತಾರ್ರಿ ಜೊತೆಗೆ. ಹುಡುಗಿ ಮನೆಗೆ ಹೊಂಟೇವ್ರಿ, ರೆಡಿಯಾಗಿ ಹೋಗುನ್ ಬರ್ರಿ. ಇವತ್ತಿನ ವೀಡಿಯೋದಾಗ ಮಾಮನಿ ಅಂದ್ರೆ ಹೆಂಗಿರ್ತೈತಿ, ಏನೇನು ಶಾಸ್ತ್ರ ಮಾಡ್ತಾರ ನವ ಜೋಡಿಗಳಿಗೆ ಅಂಥೇಳಿ ನೋಡೋಣ ಬರ್ರಿ. ಏನ್ರಿ, ಊರಿಂದ ಆ ಊರಿಂದ ಈ ಊರಿಗೆ 10 ನಿಮಿಷ ದಾರಿ ರೀ. ಊರು ಮುಟ್ಟಿದ್ವಿ. ಆಮೇಲೆ ರಾತ್ರಿ ಎಂಟರ್ಟೈನ್ಮೆಂಟಿಗೋಸ್ಕರ ಡ್ಯಾನ್ಸ್ ಮಾಡ್ಸಾತೇವ್ರಿ ಮಕ್ಕಳ ಕಡೆಯಿಂದ. ಅವರು ಮಕ್ಳು ಮಸ್ತ್ ಫುಲ್ ಜೋಶಿಂದ ಖುಷಿಯಾಗಿ ಡ್ಯಾನ್ಸ್ ಮಾಡಾತಾರ್ರಿ. ನೋಡ್ರಿ, ನಮ್ಮ Janani ಮತ್ತು ಹಾರ್ದಿಕ್ ಅವರು ಮತ್ತು ಸಿರಿ, ಪ್ರತೀಕ್ ಅವರೆಲ್ಲ ಸೇರಿ ಡ್ಯಾನ್ಸ್ ಮಾಡಾತಾರ್ರಿ. ನೋಡ್ರಿ ಅವ್ರದ್ದು ಡ್ಯಾನ್ಸ್ ಒಂದು ಸ್ವಲ್ಪ ಹೊತ್ತು. ಮಾಡೋಗ. ಮಾಡ್ರಿ. ಸಿರಿ ತತ್ತ ಇತ್ತತ್ತ ಇತ್ತತ್ತ ಕ್ಯಾಮ್ರಾ ಕವರ್ ಆಗ್ರಿ. ಏ ಸಿರಿ, ಕೈ ಹಿಡ್ಕ ಚೋಟು. ಅವರಿಬ್ರು ಡ್ಯಾನ್ಸ್ ನೋಡ್ರಿ. ಹಾ ಹಾ ಹಾ, ಸ್ಪೆಕ್ಟ್ ತಕ ಅಪ್ಪಿ ಕುಶಾಲ. ಇಷ್ಟು ದಿನ ಎಲ್ಲ ಫುಲ್ ಖುಷಿಯಾಗಿ ಫಂಕ್ಷನ್ ಎಲ್ಲ ಮಾಡಿದ್ವಿ ರೀ. ಆದ್ರೆ ಇವತ್ತೊಂದು ದಿನ ಈ ರಿಸೆಪ್ಷನ್ ಆದಮೇಲೆ ಒಂದು ಸ್ವಲ್ಪ ಎಮೋಷ್ನಲ್ ಆಗೋ ಫಂಕ್ಷನ್ ರೀ ಇದು. ಯಾಕಂದ್ರೆ ಹುಡುಗಿ ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗುವಾಗ ಯಾವುದೇ ತಂದೆ ತಾಯಿಗಾದರೂ ರಿಲೇಷನ್ಸಿಗಾದರೂ ದುಃಖ ಆಕೈತಿ. ನೋಡೋಣ ಬರ್ರಿ ಹೆಂಗೆ ಹೋಗ್ತಾಳೋ ತವ್ರ ಮನೆಯಿಂದ ಗಂಡನ ಮನೆಗೆ ಅಂಥೇಳಿ. ಬೆಳಗ್ಗೆ ಆತ್ರಿ, ಎಲ್ಲರೂ ನಾಷ್ಟ ಮಾಡಿದ್ವಿ. ನಮ್ಮ ಮನ್ಯಾಗ ಎಲ್ಲರೂ ನಾಷ್ಟ ಆಯ್ತು, ಅತ್ತಿಯರೆಲ್ಲರೂ ಸೇರಿ ನಾಷ್ಟ ಮಾಡಿದರು. ಆಮೇಲೆ ಫಂಕ್ಷನಿಗೆ ಏನು ಊಟಕ್ಕೆ ಮಾಡಿದ್ರು ಅಂದ್ರೆ ಮಾವಿನ ಹಣ್ಣಿನ ಶ್ರೀಕರ್ಣಿ ಮತ್ತು ಚಪಾತಿ, ಬದನೆಕಾಯಿ ಪಲ್ಯ, ಹೆಸ್ರು ಕಾಳು ಪಲ್ಯ, ಅನ್ನ, ಸಾಂಬಾರು, ಶಾಂಡ್ಗಿ ಈ ಥರ ಎಲ್ಲ ಅಡ್ಗೆ ಮಾಡಿದ್ರು ರೀ. ಇದು ಮಾವಿನ ಹಣ್ಣಿನ ಸೀಸನ್ ಆಗಿದ್ರಿಂದ ಮಾವಿನ ಹಣ್ಣಿನ ಶ್ರೀಕರ್ಣಿ ಬೀಗರಿಗೆ ಸ್ವೀಟ್ ಇರಲಿ ಅಂಥೇಳಿ ಮಾಡ್ಸಾರ್ರಿ ಅಡ್ಗೆ. ನೋಡ್ರಿ, ಮಾವಿನ ಹಣ್ಣನ್ನು ಟೇಸ್ಟ್ ಮಾಡ್ಕೊತ ಮಾವಿನ ಹಣ್ಣಿನ ಶ್ರೀಕರ್ಣಿ ಮಾಡಾತ್ತಾರ್ರಿ ಎಲ್ಲರೂ ಅಡ್ಗೆ ಮನ್ಯಾಗ ಸೇರಿ. ನಾವು ಒಂದು ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡಿ ವಿಡಿಯೋನ ಅಪ್ಲೋಡ್ ಮಾಡ್ಬೇಕಂತ ಹೇಳಿ ಅಪ್ಲೋಡ್ ಮಾಡಾತೇವ್ರಿ. ಆಮೇಲೆ ಅಡುಗೆ ಎಲ್ಲ ರೆಡಿ ಆಯಿತು. ಹುಡುಗ ಹುಡುಗಿನೂ ಎಲ್ಲ ರೆಡಿ ಮಾಡಿ ಕುಂದ್ರಸ್ಯಾರ ಈಗ ಜೋಡಿನ.
ನಮ್ಮ ಉತ್ತರ ಕರ್ನಾಟಕದ ಕಡೆ ಮುತ್ತೈದೆಯರೆಲ್ಲ ಬಂದು ಮತ್ತೆ ಆರತಿ ಮಾಡಿ ಅವರಿಗೆ ಆಶೀರ್ವಾದ ಮಾಡುವಂಥ ಪದ್ಧತಿ ಇರ್ತೈತ್ರಿ. ಅವ್ರಿಗೆ ಮತ್ತೆ ಉಡಿ ತುಂಬ ಕಾರ್ಯಕ್ರಮ ಇರ್ತೈತ್ರಿ. ನೋಡ್ರಿ, ಎಲ್ಲರೂ ಬಂದು ಆರತಿ ಮಾಡಾತಾರು ನವ ಜೋಡಿಗಳಿಗೆ. ಇದು ಆರತಿದೆಲ್ಲ ಮುಗಿದ್ಮೇಲೆ ಏನಿರ್ತೈತ್ರಿ, ವರನ ಪಾದ ಪೂಜೆ. ಹೆಂಡತಿ ಆದವಳು ಗಂಡನ ಪಾದ ಪೂಜೆ ಮಾಡ್ಬೇಕ್ರಿ. ನೋಡ್ರಿ, ನಮ್ಮ ನಾದ್ನಿ ಗಂಡನ ಪಾದ ಪೂಜೆ ಮಾಡಾತಾಳ್ರಿ ಈಗ. ಹೆಂಡತಿ ಗಂಡನ ಪಾದ ಪೂಜೆ ಮಾಡಿದ ಅಂದಮೇಲೆ ಮತ್ತು ಹೆಂಡತಿಗೆ ಗಂಡ ಉಡಿ ತುಂಬ ಕಾರ್ಯಕ್ರಮ ಇರ್ತೈತ್ರಿ. ಅಡಿಕೆ ಎಲೆ, ಆಮೇಲೆ ಒಂದು ಬ್ಲೌಸ್ ಪೀಸ್, ಆಮೇಲೆ ಎರಡು ಕಾಯಿ, ಆಮೇಲೆ ಮಂಡಕ್ಕಿ ಉಡಿ ತುಂಬ್ತಾರೆ. ಇದ್ರೊಳಗೆ ಮಂಡಕ್ಕಿ ಉಡಿ ತುಂಬಿ ಅದ್ರೊಳಗೆ ಬೆಲ್ಲ ಅಂತ ಇಡ್ತಾರೆ ರೀ. ಬೆಲ್ಲ ಇಟ್ಟು ಉಡಿ ತುಂಬ್ತಾರೆ ರೀ. ಆಮೇಲೆ ಮಂಡಕ್ಕಿನ ಒಂದು ಜಸ್ಟ್ ಕಾಮಿಡಿ ಅಥವಾ ಶಾಸ್ತ್ರ ಏನಿರ್ತೈತ್ರಿ ಅಂದ್ರೆ, ಮಂಡಕ್ಕಿನ ಹೆಂಡತಿ ಮುಖಕ್ಕೆ ಊಬೋದು ಅಂದ್ರೆ ಊದೋದು ಊದೋದು ಅಂತ ಆ ಶಾಸ್ತ್ರ ಇರ್ತೈತ್ರಿ. ಭಾಳ ಚಂದ ಕಾಣಿಸತ್ರಿ. ಇದನ್ನೆಲ್ಲ ನೆನೆಸ್ಕೊಂಡು ನಮ್ಮ ಮದ್ವೆದೆಲ್ಲ ನೆನಪು ಬರ್ತೈತಿ, ನಾವು ಈ ಶಾಸ್ತ್ರ ಎಲ್ಲ ಮಾಡಿದ್ವಿ ಅಂಥೇಳಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಭಾಳ ಚಂದಾಗ ಈ ಶಾಸ್ತ್ರನ ನಡೆಸ್ಕೊಡ್ತಾರೆ ರೀ. ಉಡಿ ತುಂಬ ಶಾಸ್ತ್ರ ಆದಮೇಲೆ ಹೆಂಡತಿ ಗಂಡನಿಗೆ ಆರತಿ ಮಾಡೋದು ಇರ್ತೈತ್ರಿ. 5 ಸಲ ಇವ್ರು ಆರತಿ ಮಾಡಿದ್ರೆ ಇನ್ನು 5 ಸಲ ಅವರು ಹೆಂಡತಿಗೆ ಆರತಿ ಮಾಡ್ಬೇಕ್ರಿ. ಅದು ಹಂಗೆ ಮಾಡೋಂಗಿಲ್ಲ, ಒಡಪಿಟ್ಟ ಹೆಸ್ರು ಹೇಳ್ಬೇಕ್ರಿ. ಗಂಡನ ಹೆಸ್ರು ಹೆಂಡತಿ ಹೇಳ್ಬೇಕು, ಹೆಂಡತಿ ಹೆಸ್ರು ಗಂಡ ಹೇಳ್ಬೇಕು. ಇದಾದ್ಮೇಲೆ ನೆಕ್ಸ್ಟ್ ಏನಿಲ್ಲ, ಫಂಕ್ಷನ್ ಎಲ್ಲ ಆರತಿ ಮುಗಿಸ್ಕೊಂಡು ಊಟ ಮಾಡೋದು ಇರ್ತೈತ್ರಿ. ಊಟ ಮುಗಿಸ್ಕೊಂಡು ಮತ್ತೆ ಹೆಂಡತಿ ಗಂಡನ ಜೊತೆಗೆ ಊರಿಗೆ ಹೋಗ್ತಾಳ್ರಿ. ಅಂದ್ರೆ ಅವರೆಲ್ಲ ದೇವರಿಗೆಲ್ಲ ಹೋಗೋ ಫಂಕ್ಷನ್ ಇರ್ತೈತಿ. ಹಾಗಾಗಿ ಊಟ ಎಲ್ಲ ಮುಗಿಸ್ಕೊಂಡು ಅವರು ಗಂಡನ ಮನೆಗೆ ಹೋಗ್ತಾರ್ರಿ. ಆಮೇಲೆ ಮತ್ತೊಂದೆರಡು ದಿನ ಅವ್ರ ಗಂಡನ ಮನೇಲಿ ಇಟ್ಕೊಂಡು ಮತ್ತೆ ಹೆಂಡ್ತಿನ ತವ್ರ ಮನೆಗೆ ಕಳಿಸ್ತಾರ್ರಿ. ಯಾಕಂದ್ರೆ ನಮ್ಮ ಕಡೆ ಹೊಸದಾಗಿ ಹೋಗೋದು ಅಂತ ಹೇಳ್ತಾರ್ರಿ. ಹಾಗಾಗಿ ಮತ್ತೆ ಹೆಂಡತಿ ತವ್ರ ಮನೆಗೆ ಬರ್ತಾಳ್ರಿ. ಹಂಗೆ ಬಂದಾಗ ನಾವು ಸಾಯಂಕಾಲ ನೋಡ್ರಿ ಮಕ್ಕಳೆಲ್ಲ ಆಟ ಆಡತ್ತಾರು. ಆಮೇಲೆ ಮದುಮಗಳ ತಾಳಿನ ಪೋಣ್ಸಾತೇವ್ರಿ. ಈಗ ಊರಿಗೆ ಬಂದಾಳ್ರಿ ಅವಳು, ಹಾಗಾಗಿ ಮದುಮಗಳ ತಾಳಿ ಪೋಣ್ಸಾತೇವ್ರಿ. ನೋಡ್ರಿ, ಮಾಮನ ತಾಳಿ ಸೊಸಿ ಹಾಕ್ಕೊಂಡಾಳ. ನಮ್ಮ ಕಡೆ ಸಣ್ಣವರಿದ್ದಾಗ ನಾವು ಹಿಂಗೆ ಸಣ್ಣವರಿದ್ದಾಗ ಹಾಕ್ಕೊಂತಿದ್ವಿ ರೀ. ನೋಡ್ರಿ, ಎಮೋಷ್ನಲ್ ದಿನ ಬಂದೇ ಬಿಡ್ತ, ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗೋ ದಿನ ಬಂದೇ ಬಿಡ್ತ ಮದುಮಗಳು. ನೋಡ್ರಿ, ಮತ್ತೆ ಮತ್ತೆ ಹೊಸ್ಲು ಪೂಜೆ ಮಾಡಿ ತವ್ರ ಮನೆಯಿಂದ ಮದುಮಗಳು ಗಂಡನ ಮನೆಗೆ ಹೋಗ್ತಾಳ್ರಿ. ಅವತ್ತಿನ ದಿನ ಭಾಳ ಎಮೋಷ್ನಲ್ ಆಗಿರ್ತಾರೆ ರೀ ಎಲ್ಲರೂ. ಯಾಕಂದ್ರೆ ಇಷ್ಟು ದಿನ ಹುಟ್ಟಿ ಬೆಳೆದಂಥ ಮನೆ ಬಿಟ್ಟು ಗಂಡನ ಮನೆಗೆ ಹೋಗೋದಂದ್ರೆ ಯಾವ ತಂದೆ ತಾಯಿಗಾದರೂ ಭಾಳ ಕಷ್ಟ ಆಕೈತಿ. ಆಮೇಲೆ ಅಣ್ಣ ತಮ್ರಿಗೂ ಹಂಗೆ ಭಾಳ ಕಷ್ಟ ಆಕೈತಿ. ಎಲ್ಲರೂ ಭಾಳ ಎಮೋಷ್ನಲ್ ಆಗಿರ್ತಾರೆ ರೀ.
ಅದ ನಂತರ ನೋಡಿ ಎಲ್ಲಾರ ಕಣ್ಣಾಗೂ ನೀರು ಬಂದಿದ್ದು ರೀ. ಅಷ್ಟು ಎಮೋಷ್ನಲ್ ಆಗಿದ್ದರು ರೀ ಎಲ್ಲರೂ. ನೋಡಿರಿ, ಹೆಣ್ಮಕ್ಳಿಗೆ ಐದು ಮನಿದು ಉಡಕ್ಕಿ ತುಂಬಿಸ್ಕೊಂಡು ಅವ್ರ ಊರಿಗೆ ಬಿಟ್ಟು ಬರೋದಿರ್ತೈತೆ ರೀ. ಆಮೇಲೆ ಆ ಉಡಕ್ಕಿನ ನಾವೇನು ಮಾಡ್ತೀವಿ, ಗುಡಿಯೊಳಗೆ ಸಡ್ಲಿಸ್ಕೊಂಡು ಹೋಗೋದಿರ್ತೈತೆ ರೀ. ಅಲ್ಲಿ ಗುಡಿಗೆ ಹೋಗಿ ನಮಸ್ಕಾರ ಮಾಡಿ ಸಡ್ಲಿಸ್ಕೊಂಡು ಹೋಗೋದ್ರಿ. ಆಮೇಲೆ ಅವಳು ಉಡಕ್ಕಿನ ಸಡ್ಲಿಸ್ಕೊಂಡು ಊರಿಗೆ ಹೋಗೋದಿರ್ತೈತೆ ರೀ. ಸಾಯಂಕಾಲ ಹೊತ್ತು ಮತ್ತೆ ಅಡುಗೆ ಮಾಡಿಕೊಂಡು ಊರಿಗೆ ಹೋಗೋದಿರ್ತೈತೆ ರೀ. ಅಡುಗೆ ಎಲ್ಲ ಮಾಡಿದ್ರು. ನಾವು ಮದುಮಗಳ ಜೊತೆಗೆ ಊರಿಗೆ ಹೊಂಟೇವ್ರಿ. ಏನಿಲ್ಲ, 10 ನಿಮಿಷದ ದಾರಿ. ಹಿಂಗೆ ಬಿಟ್ವಿ ಅಂದ್ರೆ ಅಲ್ಲಿ ಹೋಗಿ ಮುಟ್ತೇವ್ರಿ. ಆನ್ the way ಅದೇವ್ರಿ, ಈಗ ಹೊಂಟೇವಿ ಅವ್ರ ಊರಿಗೆ. ನಮ್ಮ Janani ಮತ್ತು ಹಾರ್ದಿಕ್ ಅವರು ನಮ್ಮ ಜೊತೆಗೆ ಬರತ್ತಾರ್ರಿ. ನೋಡ್ರಿ, ಆಟೋದಾಗ ಕುಂತ್ಕೊಂಡೇವಿ, ಈಗ ಹೊಂಟೇವಿ, ಆನ್ the way ಅದೇವಿ. ನಮ್ಮ ಹಾರ್ದಿಕನು ಬರತ್ತಾನ್ರಿ ನಮ್ಮ ಜೊತೆಗೆ. ಮದುಮಗಳು ಸ್ವಲ್ಪ ಸ್ಯಾಡ್ ಫೀಲ್ನಲ್ಲಿ ಅದಾಳ್ರಿ. ಯಾಕಂದ್ರೆ ತಂದೆ ತಾಯಿನ ಬಿಟ್ಟು ಗಂಡನ ಮನೆಗೆ ಹೋಗೋದಲ್ರಿ. ಹಾಗಾಗಿ ಮನೆನೇನೋ ತಲುಪಿದ್ವಿ. ನೋಡ್ರಿ, ನಮ್ಮ ಜನನಿಯವರೆಲ್ಲ ಡ್ರೆಸ್ ಚೇಂಜ್ ಮಾಡಿ ಆಟ ಆಡತ್ತಾರು. ಯಾಕಂದ್ರೆ ಅಲ್ಲೇ ಲವ್ ಬರ್ಡ್ಸ್ ಇದ್ವು, ಅದ್ರ ಜೊತೆಗೆ ಆಟ ಆಡತ್ತಾರ್ರಿ. ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ನಾವು ಮದುವೆನ ಹೆಂಗೆ ಮಾಡ್ತೀವಿ, ಎಲ್ಲ ಸಂಪ್ರದಾಯ ಶಾಸ್ತ್ರಗಳನ್ನೆಲ್ಲ ನಿಮಗೆ ನನಗೆ ಆದಷ್ಟು ಕ್ಯಾಪ್ಚರ್ ಮಾಡಿ ನಿಮಗೆ ತಿಳಿಸೇನ್ರಿ. ಆ ವಿಡಿಯೋ ನಿಮಗೇನಾದರೂ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಆ ವಿಡಿಯೋನ ನೀವು ನೋಡಿಲ್ಲ ಅಂದರೆ Janani all in one YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನ ಪ್ರೆಸ್ ಮಾಡಿ. ವಿಡಿಯೋನ ಕಂಪ್ಲೀಟಾಗಿ ಕೊನೆವರೆಗೂ ನೋಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching this video.